ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು darshan ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗತ್ತೆ. ಇವತ್ತು ಆದೇಶ ಪ್ರಕಟ ಮಾಡಲಿದೆ ಹೈಕೋರ್ಟ್. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಕೋರ್ಟ್ನಿಂದ ಆದೇಶ ಬರುತ್ತೆ. ಈಗಾಗಲೇ ಮಧ್ಯಂತರ ಬೇಲಂತೂ ಹೈಕೋರ್ಟ್ ಕೊಟ್ಟಿದೆ, ಅದು ಕೂಡ ಅವಧಿ ಮುಕ್ತಾಯ ಆಗಿದೆ. ಈಗ ಮಧ್ಯಂತರ ಅವಧಿ ವಿಸ್ತರಣೆ ಆಗತ್ತಾ ಅಥವಾ ರೆಗ್ಯುಲರ್ ಬೇಲಿನ ಅರ್ಜಿಯನ್ನು ಸಲ್ಲಿಸಿದಾರ ಅಥವಾ ರೆಗ್ಯುಲರ್ ಬೇಲ್ ಸಿಗತ್ತಾ ಅನ್ನುವಂಥದ್ದು. ಒಟ್ಟಿನಲ್ಲಿ darshan ಅಭಿಮಾನಿಗಳಿಗಂತೂ ಕುತೂಹಲ ಇದೆ, ಏನು ಆಗಬಹುದು ಅಂತೇಳಿ. ಎಲ್ಲ ಅಭಿಮಾನಿಗಳ ಚಿತ್ತ ಈಗ ಇರುವಂಥದ್ದು ಆ ಹೈಕೋರ್ಟ್ನತ್ತ. ಏನಾಗಬಹುದು ಇವತ್ತು darshan ಬೇಲ್ ವಿಚಾರ, ಬೇಲ್ ಕೊಡ್ತಾರಾ ಇಲ್ಲ ಅಂತೇಳಿ, ಜಾಮೀನು ಸಿಗತ್ತಾ ಇಲ್ಲ ಅನ್ನುವಂಥ ಕುತೂಹಲ ಇದೆ. darshan ಸೇರಿದಂತೆ ಏಳು ಜನ ಆರೋಪಿಗಳ ಭವಿಷ್ಯ ಅಂತೂ ನಿರ್ಧಾರ ಆಗುತ್ತೆ. ಪವಿತ್ರ ಗೌಡ ಆ್ಯಂಡ್ darshan ಇಬ್ಬರ ಭವಿಷ್ಯ ಅಂತೂ ನಿರ್ಧಾರ ಆಗುತ್ತೆ. ಒಟ್ಟಿನಲ್ಲಿ ಏನೋ ಇವತ್ತೊಂದು ರಿಸಲ್ಟ್ ಬರುತ್ತೆ, ಮುಂದಕ್ಕೆ ಆಗಬಹುದು ಅಥವಾ ಏನೋ ಸದ್ಯಕ್ಕೆ ಏನಾದರೂ ಕೊಡ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಮಧ್ಯಾಹ್ನ ಎರಡು ಮೂವತ್ತಾದ ನಂತರ ಗೊತ್ತಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.